ಸರ್, ಈಗ ಇಲ್ಲಿ ಯದುವೀರು ಮತ್ತೆ ಲಕ್ಷ್ಮಣ್ ಯಾರು ಬಂದರೆ ಪರವಾಗಿಲ್ಲ ಸರ್?
ಹೌದು ಸರ್. ಹಾಂ ಸರ್, ಇಬ್ಬರು ಸಮಬಲ ಹೋರಾಟ ಇದೆ.
ಹ್ಞೂ
ಜನರ ಅಭಿಪ್ರಾಯದ ಮೇಲೆ ನಿರ್ಧಾರ. ಜನರ ಅಭಿಪ್ರಾಯ ಇವತ್ತು ಕೇಂದ್ರ ಸರ್ಕಾರ ಯಾವುದಿದೆ ಅದ್ರ ಮೇಲೆ ನಡೀತಾ ಇದೆ. ಜನರ ಈಗ ಮೋದಿ ಪರವಾದಂಥ ಅಲೆ ಇರೋದ್ರಿಂದ ಅದೇ ಬರ್ಬೋದು ಸರ್, ಮೋದಿ ಅಲೆ.
ಮೋದಿ ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ಮೋದಿ ಅವರೇ
ಜನ ಎಲ್ಲರಿಗೂ ಅದಕ್ಕೆ ಓಟ್ ಹಾಕ್ತಾರೆ ಸರ್. ಧನ್ಯವಾದ.
ಇವ್ರದ್ದು. ಯಾಕಂದ್ರೆ ಇಬ್ಬರು ಏನು ಟಿ ವಿ ಮುಂದೆ ಕಾಣಿಸ್ಕೊಡಲ್ಲ.
ಅದು ಇವತ್ತಿಗೆ ಇವತ್ತಿನ ವ್ಯವಸ್ಥೆಯಲ್ಲಿ ಅದು ಬರಲ್ಲ ಸರ್. ಕ್ಯಾಂಡಿಡೇಟ್ನ ನೋಡೋರು ತುಂಬ ಕಡಿಮೆ ಆಗಿಬಿಟ್ಟಿದ್ದಾರೆ.
ಹ್ಞೂ
ಏನಿದ್ರು ಸೆಂಟ್ರಲಲ್ಲಿ ಯಾವ ಗೌರ್ಮೆಂಟ್ ಇದೆ ಅದನ್ನ ನೋಡಿ ಓಟ್ ಹಾಕೋರು ಸ್ವಲ್ಪ ಜಾಸ್ತಿ ಇದ್ದಾರೆ. ಅವರ ಒಂದು ಥಿಂಕಿಂಗ್ ಮೇಲೂ ಡಿಸೈಡ್ ಆಗುತ್ತೆ ಸರ್.
ಯದುವೀರವ್ರು ಕೆಲಸ ಮಾಡ್ತಾರೆ ಅಂತಾರೆ, ಆಕ್ಟಿವ್ ಆಗಿದ್ದಾರೆ.
ಅದನ್ನ ನೋಡಬೇಕು ಸರ್.
ಪ್ರತಾಪ್ ಸಿಂಹ ಹೋಲ್ಸಿದ್ರೆ ಕಷ್ಟ ಆಗ್ತದೆ.
ಅದು ಕಷ್ಟ ಇದೆ ಸರ್. ಅವ್ರಿಗೂ ಕಂಪ್ಯಾರಿಸನ್ ಮಾಡೋಕ್ಕಾಗಲ್ಲ, ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ಮಾಡೋದಕ್ಕಾಗಲ್ಲ.
ಹಾಂ, ಹೌದು.
ಅದನ್ನು ಅವತ್ತು ಅವರ, ಯಾಕೆಂದರೆ ಇವ್ರು ನಾವು ನೋಡಿದ್ದೀವಿ, ನೆಕ್ಸ್ಟ್ ಅವ್ರದ್ದು ನೋಡಬೇಕು, ಆವಾಗ ಗೊತ್ತಾಗುತ್ತೆ ಸರ್. ಹಾಗಾಗಿ thank you.
ತಮ್ಮ ಹೆಸರು?
ಮಂಜು ಅಂತೇಳಿ.
ಅಮ್ಮ ನಮಸ್ಕಾರ.
ಓ ನಮಸ್ಕಾರ, ಹೇಳಿ ಸರ್.
ಇಲ್ಲಿ ಮೈಸೂರಲ್ಲಿ ಒಡೆಯರವ್ರು ನಿಲ್ತಾ ಇದ್ದಾರೆ ಎಲೆಕ್ಷನ್ಗೆ.
ಹೌದಾ ಸರ್?
ಹಾಂ, ಗೆಲ್ತಾರ ಏನು ಮಾಡ್ತಾರೆ?
ಏನು
ಕಷ್ಟ ಇದೆಯಾ ಗೆಲ್ತಾರ?
ನಿಂತ್ಕೊಳ್ಳಿ, ಒಳ್ಳೇದಾಗಲಿ ಸರ್, ನಿಂತ್ಕೊಳ್ಳಿ, ಒಳ್ಳೇದಾಗಲಿ.
ಹಾಂ,
ಗೆಲ್ತಾರೆ ಅನ್ನೋ ಭರವಸೆ ಇದೆ ನಮಗೆ ಒಡೆಯರ್ ನಿಂತ್ಕೊಳ್ಳೋದ್ರಿಂದ.
ಹೌದಾ? ಮೈಸೂರವ್ರೆ, ಇಲ್ಲೇ ಇಲ್ಲ ಓಟ್ ಹಾಕೋದು ನೀವು?
ಮೈಸೂರವ್ರೆ, ಹ್ಞೂ, ಓಟ್ ಹಾಕೋದಿಲ್ಲ.
ಪ್ರತಾಪ್ ಸಿಂಹ ಅವ್ರು ನಿಂತಿಲ್ಲ ಈ ಸರಿ.
ಹೌದಾ?
ಹಾಂ, ಅವ್ರ ಪ್ಲೇಸಲ್ಲಿ ಈಗ ಇವ್ರಿಗೆ ಟಿಕೆಟ್ ಸಿಕ್ಕಿದೆ ಬಿ ಜೆ ಪಿ.
ಹ್ಞೂ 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 ಹಾಂ, ಹಂಗಾರೆ ಗೆಲ್ತಾರೆ ಅನ್ನೋ ಭರವಸೆ ಇದೆ ಬಿಡಿ ಸರ್.
ಸರ್ ತಮ್ಮ ಹೆಸರು?
ಮಂಜುನಾಥ್ ಅಂತ.
ಯಾವೂರವರು ಸರ್?
ನಾವು ಹುಣಸೂರು ತಾಲೂಕು ಎಲಚನಹಳ್ಳಿ ಗ್ರಾಮ.
ಸರ್, ಇಲ್ಲಿ ಮೈಸೂರಲ್ಲಿ ಈಗ ಯದುವೀರವರು ಎಲೆಕ್ಷನ್ ನಿಂತಿದ್ದಾರೆ ಎಂ ಪಿ ಆಗಿ, ಎಂ ಪಿ ಎಲೆಕ್ಷನ್ಗೆ.
ಹೌದು, ಅವರು ರಾಜರು ರಾಜರಾಗೇ ಇರಬೇಕಾಯಿತು.
ಹೇಗಿದೆ ಸರ್?
ಬಟ್ ಅವರು ಬಂದು ತಲೆ ಬಗ್ಗಿಸಿ ಮಾಮೂಲಿ ಪಬ್ಲಿಕ್ ಅವರೆಲ್ಲ ಕೈ ಮುಗಿದು ಅವೆಲ್ಲ ಮಾಡಬಾರ್ದಾಗಿತ್ತು. ನಿಂತ್ಬಿಟ್ಟಿದ್ದಾರೆ, ಅವ್ರ ಇಷ್ಟ, ಅದೇನು ಮಾಡೋಕ್ಕಾಗಲ್ಲ.
ಈಗ ಟಿಕೆಟ್ ಸಿಕ್ಕಾಗ್ಬಿಟ್ಟಿದೆ, ನಿಂತಾಗಿದೆ.
ಹಾಂ,
ಕಾಂಗ್ರೆಸ್ಸಿಂದ ಲಕ್ಷ್ಮಣ್ ಅವ್ರು ನಿಲ್ತಾ ಇದ್ದಾರೆ, ಮತ್ತು ಬಿ ಜೆ ಪಿಯಿಂದ ಇವರು ಯದುವೀರ್ ಅವ್ರು ನಿಂತಿದ್ದಾರೆ. ಹೇಗಿದೆ ಇವ್ರಿಗೆ ವೋಟಿಂಗ್ ವರ್ಚಸ್ ಜಾಸ್ತಿ ಇದೆಯಾ ಅಥವಾ ಲಕ್ಷ್ಮಣ್ ಅವ್ರಿಗೆ ವರ್ಚಸ್ ಜಾಸ್ತಿ ಇದೆ?
ನಮ್ಮ ಕರ್ನಾಟಕದಲ್ಲಿ ಅಂದರೆ ಲಕ್ಷ್ಮಣ್ ಅವ್ರಿಗೆ ಅನಿಸುತ್ತೆ. ಯದುವೀರವರು ಸ್ವಲ್ಪ ಕಡಿಮೆನೇ
ಹ್ಞೂ
ಆಗಿರುತ್ತೆ. Thanks.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಅಭಿಪ್ರಾಯ ಸರ್, ಯದುವೀರ್ ಅವರು ಎಲೆಕ್ಷನ್ ನಿಂತಿದ್ದಾರೆ ಮತ್ತು ಅವ್ರಿಗೆ ಆಪೋಸಿಟ್ ಆಗಿ ಕಾಂಗ್ರೆಸ್ಸಿಂದ ಲಕ್ಷ್ಮಣ್ ಅವ್ರು ನಿಂತಿದ್ದಾರೆ, ಹೇಗಿದೆ ಸರ್ ಇಲ್ಲಿ?
ಹಾಂ ಸರ್, ಲಕ್ಷ್ಮಣ್ಣವ್ರು ಬರ್ಬೋದು ಅನಿಸುತ್ತೆ.
ಹ್ಞೂ
ಇವರು ಯದುವೀರವರು ನಿಲ್ಬಾರ್ದಾಗಿತ್ತು ಅನಿಸುತ್ತೆ. ಅವ್ರು ಏನು ಎಲ್ಲದ ಹೋಗಿ ಹೋಗಿ ಓಟ್ ಕೇಳೋದು ಏನು ಅಷ್ಟು ಸರಿ ಇಲ್ಲ ಅನಿಸುತ್ತೆ ನನ್ನ ಅಭಿಪ್ರಾಯ.
ಹ್ಞೂ
ಅದೇ ಲಕ್ಷ್ಮಣ್ ಅವ್ರು ಗೆಲ್ಬೋದು ಸರ್.
ಸರ್ ತಮ್ಮ ಅಭಿಪ್ರಾಯ? ಇಲ್ಲಿ ಯದುವೀರ್ ಅವ್ರು ನಿಲ್ತಾ ಇದ್ದಾರೆ ಮೈಸೂರಲ್ಲಿ,
ಕೇಳ್ಬೇಕು, ನಮ್ಗೆ ಗೊತ್ತಾಗಲ್ಲ.
ಲಕ್ಷ್ಮಣ್ ಅವ್ರು ಗೆಲ್ತಾರ ಅಥವಾ ಯದುವೀರ್ ಅವ್ರನ್ನ ಗೆಲ್ತಾರ? ಯದುವೀರು ಬಿಜೆಪಿಯಿಂದ ನಿಂತಿದ್ದಾರೆ,
ಲಕ್ಷ್ಮಣ ಗೆಲ್ಲಂಗೆ ಲಕ್ಷ್ಮಣ ಗೆಲ್ಬೋದು ಹಂಗಾದ್ರೆ.
ಲಕ್ಷ್ಮಣ್ ಕಾಂಗ್ರೆಸ್ ಇಂದ.
ಹಾಂ,
ಸರ್, ತಮ್ಮ ಅಭಿಪ್ರಾಯ ಹೇಗಿದೆ
ಸರ್? ನಾವು ಯದುವೀರವ್ರಿಗೆ ನೋಡೋದ ಈ ಸಲ ಹೊಸ್ದಾಗಿ ನಿಲ್ತಿದ್ದಾರೆ ಅವರು. ನಮ್ಮ ಅನಿಸಿಕೆ ರಾಜರಾಗಿರೋದ್ರಿಂದ ಒಂದು ಅವ್ರಿಗೂ ಒಂದು ಚಾನ್ಸ್ ಕೊಡೋದು ಅನ್ನೋದೊಂದು ಅವರ ನಮ್ಮ ಅಭಿಪ್ರಾಯ.
ಒಂದ್ಸರಿ ನೋಡೋಣ ಅಂತೀರ? ಅವರು ಏನು, ಯಾಕಂದ್ರೆ ಇಬ್ರು ಏನು ಯಾರಿಗೂ ಎಮ್ ಎಲ್ ಎ ಆಗಿಲ್ಲ, ಎಮ್ ಅಥವಾ ಎಮ್ ಎಲ್ ಸಿ ಆಗಿಲ್ಲ, ಇಬ್ರು ಹೊಸ ಕ್ಯಾಂಡಿಡೇಟ್ಸ್.
ಹೊಸ್ದಾಗಿ ನಿಂತಿದ್ದಾರೆ,
ಈಗ ಸ್ವಲ್ಪ ವರ್ಚಸ್ಸು ಈ ಕಡೆಗಿದೆ ಅಂತೀರಾ? ರಾಜರು ನೋಡಿ ಮುಖ ನೋಡಿ ಓಟ್ ಹಾಕ್ತಾರ?
ಹಾಕ್ಬೋದಂತ ಅನ್ಕೊಂಡಿದ್ದೀನಿ ನಾನು.
ಸರ್ ನಮಸ್ಕಾರ. ಸರ್, ಇಲ್ಲಿ ಮೈಸೂರಲ್ಲಿ ಒಡೆಯರ್ ಅವರು ಎಲೆಕ್ಷನ್ ನಿಂತಿದ್ದಾರೆ, ಮತ್ತೆ ಕಾಂಗ್ರೆಸ್ ಇಂದ ಲಕ್ಷ್ಮಣ್ ಅವರು ಎಲೆಕ್ಷನ್ ನಿಂತಿದ್ದಾರೆ.
ಹೌದು. ಹ್ಞೂ ಏನು ಬಿ ಜೆ ಪಿಗೆ ಬರೋದು, ಒಡೆಯರ್ ಗೆಲ್ತಾರೆ.
ಹೇಗಿದೆ ಸರ್ ಇಲ್ಲಿ? ಒಡೆಯರ್ ಬರ್ತಾರೆ
ಹಾಂ, ಬಿ ಜೆ ಪಿಯವ್ರು ಗೆಲ್ತಾರೆ.
ಅಂದ್ರೆ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ತಾರೆ ಅಂತಾರೆ, ಯಾಕಂದ್ರೆ
ಮೋದಿ ಮುಖ ನೋಡ್ಕೊಂಡ್ಮೇಲೆ ಮೊದಲು ಎರಡು ಸರಿ ಪ್ರತಾಪ್ ಸಿಂಹ ಅವ್ರು ಗೆದ್ದಿದ್ದಾರಲ್ಲ, ಎರಡು ಸರಿ ಕೆಲಸ ಕಾರ್ಯ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಆದ್ದರಿಂದ ಬಿ ಜೆ ಪಿನೇ ಗೆಲ್ಲೋದು. ಹ್ಞೂ, okay, thank you.
Mike ಮಾತಾಡ್ತೀಯಾ? ಸರ್ ನಮಸ್ಕಾರ.
ಸರ್ ನಮಸ್ತೆ, ಸುಬ್ರಹ್ಮಣ್ಯ ಅಂತ ಮೈಸೂರು.
ಸರ್ ತಮ್ಮ ಹೆಸರು? ಮೈಸೂರವರು. ಸರ್, ಈಗ ಇಲ್ಲಿ ಎಲೆಕ್ಷನ್ ಹೇಗಿದೆ ಸರ್? ಈಗ ಸರ್ lokasabha election ಯದುವೀರ್ ಅವರು ಮತ್ತೆ ಲಕ್ಷ್ಮಣ್ ಅವರು, ಲಕ್ಷ್ಮಣ್ ಕಾಂಗ್ರೆಸ್ ಇಂದ, ಯದುವೀರ್ ಅವರು ಬಿಜೆಪಿಯಿಂದ.
ಹಾಂ ಹೌದು ಹೌದು. ಯದುವೀರ್ ಬಿ ಜೆ ಪಿ ಅನ್ನೋಕ್ಕಿಂತ ಹೆಚ್ಚಾಗಿ ಈ ಸತಿ ಎಲೆಕ್ಷನ್ ನಡೀತಾ ಇರೋದು ಮೋಸ್ಟ್ಲಿ ದೇಶದ ಹಿತದೃಷ್ಟಿಯಿಂದ. Mostly Modi is better better than anybody. ಯಾಕೆಂದರೆ ಆಪೋಸಿಷನ್ಲಿ ಯಾರೂ ಕ್ಯಾಂಡಿಡೇಟ್ ಇಲ್ಲ ಅಂತ ನಮ್ಮ ಭಾವನೆ. ಸೊ ಆ ದೃಷ್ಟಿಕೋನದಿಂದ ಓಟ್ ಹಾಕೋದಾದರೆ ನಾವು we support B J P.
ಅಂದ್ರೆ ಯದುವೀರ್ ಅವ್ರು ಬರಲಿ ಒಂದ್ಸರಿ, ಮೋದಿ ನೋಡ್ಕೊಂಡು, ಯಾಕಂದ್ರೆ ಮೋದಿ ಬರಲಿ ಅನ್ನೋ ಒಂದು.
ಖಂಡಿತ ಸರ್, ಖಂಡಿತ ಖಂಡಿತ. Modi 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 factor is important.
Sir ತಮ್ಮ ಹೆಸರು?
ಅರ್ಕೇಶ್ ಅಂದ್ಬಿಟ್ಟು, ಬೋಗದಿ.
ಯಾವರು ಸರ್? ಸರ್, ಇಲ್ಲಿ ಯದುವೀರು ಮತ್ತೆ ಯದುವೀರು ಬಿ ಜೆ ಪಿಯಿಂದ, ಲಕ್ಷ್ಮಣ್ ಕಾಂಗ್ರೆಸ್ಸಿಂದ, ಯಾರು ಒಲವು ಜಾಸ್ತಿ ಇದೆ
ಸರ್? ಆ್ಯಕ್ಚುಲಿ ರಾಜರು ಮಹಾರಾಜರಾಗಿದ್ದಿದ್ರೆ ಒಳ್ಳೇದನ್ಸುತ್ತೆ. ಲಕ್ಷ್ಮಣ್ ಹೊಸ ಮುಖ. ಆ್ಯಕ್ಚುಲಿ ಮೋದಿ ಅಲೆಯಿಂದ ಯದುವೀರಿಗೆ ಒಂದು ಪ್ಲಸ್ ಪಾಯಿಂಟು ಮಹಾರಾಜರು ಅಂತ. ಅವರು ಈಗ ಆ್ಯಕ್ಚುಲಿ ತಲಕಾವೇರಿಯಿಂದ ಪ್ರಚಾರನ ಶುರು ಮಾಡಿದ್ದಾರೆ. ಹಂಗಾಗಿ ಮಹಾರಾಜರಿಗೆ ಸ್ವಲ್ಪ ಸೆವೆಂಟಿ ಪರ್ಸೆಂಟ್ ಒಲವಿದೆ ಅಂತ ಅನ್ಕೋತೀವಿ ಸರ್.
ಅವ್ರಿಗೆ ಓಟ್ ಹಾಕ್ಬೋದು?
ಸರ್,
ಅದೇ ನೀವು ಹೇಳೋದು ಮೋದಿ
ಮೋದಿ ಮುಖ ನೋಡಿ ಆಗ್ತಾಯಿದ್ದಾರೆ ಹೊರತು ಇಲ್ಲಿನ ಸ್ಥಳೀಕರು ನೋಡಿ ಯಾರೂ ಆಗ್ತಾಯಿಲ್ಲ. ಈಗ ಹಿಂದುತ್ವ ಅನ್ನೋ ಒಂದು ಇದರಿಂದ ಅವರು ಜನ ಬೆಂಬಲ ಮಾಡ್ತಾಯಿದ್ದಾರೆ. ಮತ್ತು ಪಾಕಿಸ್ತಾನದಾಗಲಿ ಅದು ಬಾರ್ಡ್ರ್ನಲ್ಲಿ ಸೆಕ್ಯೂರಿಟಿಯಾಗಿ ನಮ್ಮ ದೇಶನ ರಕ್ಷಣೆ ಮಾಡ್ತಾಯಿದ್ದಾರೆ ಯಾರು, ಮತ್ತು ರಾಮ ಮಂದಿರ ಕಟ್ಟಿದ್ದಾರೆ, ಕೆಲವು ದೇಶಕ್ಕೊಂದು ಒಳ್ಳೆ ಸರ್ವಿಸ್ ಕೊಡ್ತಾಯಿದ್ದಾರೆ ಅನ್ನೋ ಉದ್ದೇಶದಿಂದ ಮೋದಿಯವ್ರನ್ನ ಆರಿಸ್ಬೇಕು ಅಂತ ಜನ ಅಭಿಪ್ರಾಯ ಪಡ್ತಾಯಿದ್ದಾರೆ.
ಲೋಕೇಶ್.
ಯಾವರು ಸರ್?
ಅಲ್ಲೇ ದಾಸನಕೊಪ್ಪಲು.
ಸರ್, ಈಗ ಯದುವೀರ್ ಅವರು ಕಾಂಗ್ರೆಸ್ ಇದು ಬಿ ಜೆ ಪಿಯಿಂದ ನಿಂತಿದ್ದಾರೆ, B J P J D S ಮೈತ್ರಿ ಇರೋದು, ಮತ್ತು ಕಾಂಗ್ರೆಸ್ಸಿಂದ ಲಕ್ಷ್ಮಣ್ ನಿಂತಿದ್ದಾರೆ. ಯಾರು ಬಂದರೆ ಪರವಾಗಿಲ್ಲ ಅಂತ ಮೈಸೂರಲ್ಲಿ?
ನಾವು ಜೆ ಡಿ ಎಸ್ಸು. ಇದು
ಜೆ ಡಿ ಎಸ್ ಅಂದರೆ ಈಗ ಯದುವೀರ್ ಅವ್ರು ಬರಬೇಕು.
ಜೆ ಡಿ ಎಸ್ ಅವರೇನೆ.
ಹಾಂ, ಅಂದರೆ ಜೆ ಡಿ ಎಸ್ ಅವರು ಕುಮಾರಸ್ವಾಮಿ ಮುಖ ನೋಡ್ಕೊಂಡು ಅದು, ಅಥವಾ ದೇವೇಗೌಡರ ದೇವೇಗೌಡರ ವರ್ಚಸ್ ಇದೆಯಾ, ಅಥವಾ ಇಲ್ಲಿ ಮೋದಿಯವರ ವರ್ಚಸ್?
ಜೆ ಡಿ ಎಸ್ ಒಟ್ಟಲ್ಲಿ ಮೋದಿ ಮೋದಿ ಗೀದಿ ಗೊತ್ತಿಲ್ಲ, ಜೆ ಡಿ ಎಸ್ ಅಷ್ಟೇ.
ಸರ್, ತಮ್ಮ ಅಭಿಪ್ರಾಯ?
ಸರ್, ಸೋಮು ಅಂತ. ನಾವು ಚಾಮುಂಡೇಶ್ವರಿ ಕ್ಷೇತ್ರದ ಭೋಗಾದಿ ಗ್ರಾಮದಲ್ಲಿರೋದು. ನಾವು ನಮ್ಮ ಜಿ ಟಿ ದೇವೇಗೌಡರು ಎಲ್ಲಿರ್ತಾರೋ, ನಮ್ಮ ಹರೀಶ್ ಗೌಡ್ರು ಎಲ್ಲಿರ್ತಾರೋ ಅಲ್ಲಿ ನಮ್ಮ ಮತ. ಅವರು ನಾಯಿ ತಗೊಬಂದು ನಿಲ್ಲಿಸಿದ್ರು ನಾವು ಮತ ಹಾಕ್ತೀವಿ. ಅವರು ಇವಾಗ ಬಿ ಜೆ ಪಿ ಮೈತ್ರಿ ಆಗಿದೆ, ಜೆ ಡಿ ಎಸ್ ಅಲ್ಲಿದ್ದಾರೆ. ಹಂಗಾಗಿ ಅವ್ರು ಎಲ್ಲಿರ್ತಾರೆ ಅಲ್ಲಿ ನಮ್ಮ ಮತ ಸರ್. ಬರ್ತದೆ ಬಿ ಜೆ ಪಿ ಚಾಮುಂಡೇಶ್ವರಿ ಖಂಡಿತ ಬರ್ತದೆ, ಬಂದೇ ಬರ್ತಾರೆ.
ಯದುವೀರ್ ಅವ್ರು ಬರ್ತಾರೆ,
ಯಾಕೆಂದರೆ ಎರಡು ಪಕ್ಷನೂ ಮೈತ್ರಿ ಆಗಿರೋದ್ರಿಂದ ಬರಲೇಬೇಕು. ಬಂದರೆ ಅದಕ್ಕೊಂದು ಬೆಲೆ. ಯಾಕೆಂದರೆ ಮಹಾರಾಜರು ಎಲ್ಲರಿಗೂ ಕೈ ಮುಗಿಬೇಕಾಗಿಲ್ಲ, ನಾವು ಮಹಾರಾಜರ ಕೈ ಮುಗಿಬೇಕು.
ಹ್ಞೂ
ಯಾಕೆಂದರೆ ನಾವು ಮಹಾರಾಜರ ಆಸ್ತಿಗಳಲ್ಲಿದ್ದೀವಿ, ಅನ್ನ ಉಣ್ತಾಯಿದ್ದೀವಿ, ಎಲ್ಲ ಮಾಡ್ತಾಯಿದ್ದೀವಿ. ಮೈಸೂರಲ್ಲಿ ಮಹಾರಾಜರು ನಿಂತವ್ರೆ, ಅವರು ಮೊದಲು ಇದಾಗಿದ್ದರು, ಹಂಗಾಗಿ ಗೆಲ್ಲೇಬೇಕು ಸರ್. ಈಗ ಮಹಾರಾಜರು ಕೆ ಆರ್ ಎಸ್ ಮಾಡೋರೆ, ಮೈಸೂರಲ್ಲಿ ಮಹಾರಾಜರ ಆಸ್ತಿಲಿ ಎಷ್ಟೋ ಜನ ಜೀವನ ಮಾಡ್ತವ್ರೆ.
ಕಟ್ಬೇಕಾದ್ರೆ
ಇವತ್ತು ಸಾವಿರಾರು ಆಸ್ತಿ ಐತೆ. ಹಂಗಾಗಿ ನಮ್ಮ ಕ್ಷೇತ್ರದಲ್ಲಿ ಮೈತ್ರಿ ಆಗಿರೋದ್ರಿಂದ ಬಿ ಜೆ ಪಿ ಬರಬೇಕು ಅಂತ.
ಜಿನೇಂದ್ರ.
ಯಾವ ಊರವರು ಸರ್?
ಇದೇ ಊರೇ.
ಮೈಸೂರು. ಇಲ್ಲಿ ಯದುವೀರವರು ಎಲೆಕ್ಷನ್ ನಿಂತಿದ್ದಾರೆ, ಗೆಲ್ತಾರ ಈ ಸರಿ Lokasabha election?
ಹ್ಞೂ. ಏನು ನಮಗೆ ಗೊತ್ತಾಗ ಗೊತ್ತಾಗಲ್ಲ ಸರ್.
ವೋಟಿಂಗ್ ಮೈಸೂರು.
ವೋಟಿಂಗ್ ಹೊಡಿಯೋದು ಇಲ್ಲೇ, ಅದು ಏನು ಅನ್ನೋದು ಗೊತ್ತಾಗಲ್ಲ ಅಷ್ಟೆ.
ಹಾಂ, ಈಗ ಅಲ್ಲ, ಅವ್ರದ್ದು ಫೇಸ್ ಗೊತ್ತಿದೆಯಾ ಜನಗಳಿಗೆ? ಮುಖ ಪರಿಚಯ ಇದೆಯಾ ಯದುವೀರ್ ಅವರು ಒಡೆಯರ್ದು?
ಓ
ಈ ಕಡೆ ಗೊತ್ತಿದೆ.
ಗೊತ್ತಿಲ್ಲ, ಗೊತ್ತೈತಿ.
ಒಡೆಯರ್ಗೆ ಓಟ್ ಹಾಕ್ತಾರ ಜನ?
ಗೊತ್ತೈತಿ ಗೊತ್ತ ಆಗ್ತಾಯಿಲ್ಲ ಏನು ಸರ್?
ಪ್ರತಾಪ್ ಸಿಂಹ ಅವರಿದ್ರು ಗೊತ್ತಿತ್ತು ಜನಗಳಿಗೆ. ಯದುವೀರ್ ಅವ್ರು ನಿಂತಿದ್ದಾರೆ ಈಗ.
ಇನ್ನು ಹಾಕ್ತವ್ರು ಹಾಕ್ತಾರೆ, ಏನು ತೊಂದರೆ ಇಲ್ಲ.
ಹಾಂ, ನಮಸ್ಕಾರ.
ನಮಸ್ ಸರ್, ರವಿಕುಮಾರ್ ಅಂತ ಸರ್, ಮೈಸೂರೇ.
ತಮ್ಮ ಹೆಸರು ಸರ್? ಯಾವ ಊರವರು ಸರ್? ಮೈಸೂರೇ. ಹೇಗಿದೆ ಸರ್ ಇಲ್ಲಿ ಮೈಸೂರು ರಾಜಕೀಯ ವಾತಾವರಣ?
ಮೈಸೂರು ವಾತಾವರಣ ಎಲ್ಲ ಚೆನ್ನಾಗಿದೆ ಎಲ್ಲ.
lokasabha election ಈಗ ಇನ್ನು.
ಅದೇ ಸರ್, ಈಗ ಮಹಾರಾಜರ ಮಗ ನಿಂತ್ಕೊತಾ ಇದ್ದಾರೆ.
ಹ್ಞೂ,
ಮೋಸ್ಟ್ಲಿ ಗೆಲ್ಬೋದು ಸರ್ ಅವರು, ಸೆವೆಂಟಿ ಫೈವ್ ಪರ್ಸೆಂಟ್ ಗೆಲ್ಬೋದು ಸರ್.
ಹೌದಾ? ಹಾಂ,
ಇದೇ ಫಸ್ಟ್ ಟೈಮ್ ಇದು ಆಗಿದಲ್ವ, ಅದು ರಾಜರ ಮಗ ವಂಶದಿಂದ ನೋಡಿ ಗೆದ್ದೇ ಗೆಲ್ತಾರೆ, ಗ್ಯಾರಂಟಿ ಇದೆ ಸರ್.
ಹ್ಞೂ ಹ್ಞೂ ಮೋದಿಯವ್ರ ವರ್ಚಸ್ಸು ಇದೆ ಅಂತೀರಾ ಮತ್ತೆ?
ಸರ್, ಮೋದಿ ಬರ್ಬೋದು ಸರ್. ತಿರ್ಗಾ ಮೋದಿ ರಾಜ್ಯದಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಅದೇನು ತೊಂದರೆ ಇಲ್ಲ ಸರ್.
ಹ್ಞೂ, ಅಲ್ಲ, ಮೋದಿ ಕೆಲಸ ಮತ್ತು ಪ್ರತಾಪ್ ಸಿಂಹ ಅವ್ರ ಕೆಲಸ.
ಅವರು ಚೆನ್ನಾಗಿ ಮಾಡಿದ್ದಾರೆ ಸರ್.
ಹ್ಞೂ
ಪ್ರತಾಪ್ ಸಿಂಹ ಚೆನ್ನಾಗಿ ಮಾಡಿದ್ದಾರೆ, ಅದೇನು ತೊಂದರೆ ಇಲ್ಲ. ಮೋದಿಯವರು ಚೆನ್ನಾಗಿ ಮಾಡಿದ್ದಾರೆ, ರಾಮದಾಸ್ ಅವರು ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಅದರಿಂದ ಯದುವೀರ್ ಅವ್ರು ಗೆಲ್ತಾರೆ.
ಸ್ವಲ್ಪ ಗೆಲ್ಬೋದು ಸರ್, ಅದೊಂದು ಗ್ಯಾರಂಟಿ.
ಮಾದಪ್ಪ ಹಾಂ ಆಯ್ತು ಆಯ್ತು ಹ್ಞೂ.
ಮೈಸೂರಲ್ಲಿ ಓಟ್ ಇದೆಯಾ? ಓಟ್ ಹಾಕ್ತೀರಾ ಇಲ್ಲಿ ಮೈಸೂರಲ್ಲೇ? ಈಗ ಇಲ್ಲಿ ಮೈಸೂರಲ್ಲಿ ಅರಸರು ನಿಂತವ್ರೆ, ಒಡೆಯರು ಯದುವೀರು,
ಅರಸು ಒಡೆಯರು ಹಾಂ
ಇದು ಬಿ ಜೆ ಪಿಯಿಂದ ಗೆಲ್ತಾರ ಸರಿ?
ಹಾಂ ಗೆಲ್ಬೋದು ಈ ಸರಿ. ಎಲ್ಲರೂ ನೋಡಿರ್ತಾರೆ, ಒಬ್ಬೊಬ್ಬರು ಗೆಲುವು ಕೊಟ್ಟು ನೋಡಿರ್ತಾರೆ.
ಹ್ಞೂ,
ಗೆಲ್ಬೋದು ಅನ್ನೋದು ಮುಂದೆ ಇರ್ಬೋದು.
ಈ ಕಾಂಗ್ರೆಸ್ಸಿಂದ ಲಕ್ಷ್ಮಣ್ ಅಂತ ನಿಂತವ್ರೆ.
ಹಾಂ
ಬಿ ಜೆ ಪಿಯವರು ಇವರೇ ಅರಸರು ಗೆಲ್ತಾರ ಅಥವಾ ಕಾಂಗ್ರೆಸ್ ಅವ್ರು ಗೆಲ್ತಾರ? ಯಾವ್ರ ಕಡೆಗೆ ಸ್ವಲ್ಪ ಅರಸರಿಗೆ?
ಅರ ಅರಸರು ಗೆಲ್ಬೋದು ಈ ಈ ಸರಿ.